ನಾನು ಕ್ರಿಕೆಟ್ ಆಡಿಲ್ಲ ಯಾವತ್ತೂ. ನಿಜ ಹೇಳ್ಬೇಕು ಅಂದ್ರೆ ಹೈಸ್ಕೂಲ್ನಲ್ಲಿ ಇರುವಾಗ ಗಲಾಟೆ ಮಾಡಿ ಒಂದೊಂದ್ಸಾರಿ ಬ್ಯಾಟ್ ಔಟ್ ಆಗ್ಬಿಡುವೆ, ಅದರಿಂದ ಆಡೋದೇ ಬಿಟ್ಬಿಟ್ಟೆ ನಾನು. ಕಬಡ್ಡಿ ಆಡ್ತಿದ್ದೆ, ಕಬಡ್ಡಿ ಪ್ಲೇಯರ್. ಒಂದ್ಸಾರಿ ಆ ಕಾಲು ನೋವು ಇಲ್ಲ, ಶಾಸಕರ ದಿನಾಚರಣೆ ದಿನ ಕಬಡ್ಡಿ ಆಡಕ್ ಹೋಗಿ ಆ ವಿಶ್ವನಾಥ ನಾನು ಹಿಡಿಯಕ್ ಬಂದ್ಬಿಟ್ಟು ನನ್ನ ಮೇಲೆ ಬಿದ್ಬಿಟ್ಟ. ಅವನು ಒಳ್ಳೆ ದಡುತಿ ಮನುಷ್ಯ, ಬಿದ್ನಲ್ಲ.
Sir Sakleshpur Vishwanath sir, Sakleshpur.
ಆ ಸಕಲೇಶ್ಪುರ. ಏ ಈ ವಿಶ್ವನಾಥ ಅಲ್ಲಪ್ಪ, ಏ ನೀ ವಿಶ್ವನಾಥ ಅಲ್ಲ, ವಿಶ್ವನಾಥ್ ಅಂತೇಳಿ ಸಕಲೇಶ್ಪುರದವ್ರು ಇದ್ರು 2008ಕ್ಕಿಂತ ಮುಂಚಿತವಾಗಿ. ಆಗ MLA ಆಗಿದ್ರ ನೀವು? ಇಲ್ಲ. ವಿಶ್ವನಾಥ್ ಅಂತೇಳಿ ಅವರು ರೈತ ಸಂಘದಲ್ಲಿ ಇದ್ರು. ನನಗೂ ಪರಿಚಯ ಮೊದಲಿನಿಂದ ರೈತ ಸಂಘದಲ್ಲಿ. ಸ್ವಲ್ಪ ದಡೂತಿಯಾಗಿದ್ರು. ನನಗೆ ಎರಡು ಲಿಗಾಮೆಂಟ್ ಕಟ್ಟಾಗ್ಬಿಟ್ಟು, ಒಂದು ಲಿಗಾಮೆಂಟು ಮಂಡಿನಲ್ಲಿ, ಇನ್ನೊಂದು ಮಂಡಿ ಕೆಳಗಡೆ, ಆ ಎರಡು ಲಿಗಾಮೆಂಟ್ಗಳು ಕಟ್ಟಾಗ್ಬಿಟ್ಟು ಸದ್ಯ ರಿಕವರ್ ಆಯಿತು ನನಗೆ. ಆಗ ಒಂದು ತಿಂಗಳು ಎಷ್ಟೋ ಇದರಲ್ಲಿದ್ದೆ. ಆಮೇಲೆ ತಿರುಗಾಡಕ್ಕಾಯ್ತಿರ್ಲಿಲ್ಲ. ಆಮೇಲೆ ಈ ಬಾಂಬೆಯವನು ಪಾಪ ಒಬ್ಬ ಆರ್ಥೋಪೆಡಿಕ್ ಡಾಕ್ಟ್ರು ಬಂದು ವಾಸಿ ಮಾಡಿಕೊಟ್ಟ. ಅವನ ಹೆಸರೇನೋ ಮರ್ತ್ಬಿಟ್ಟಿದ್ದೀನಿ ನಾನು, ಭಾಳ ವರ್ಷ ಆಯಿತು. 2005 2005. ಆಗ ನನ್ನನ್ನು JDS ಇಂದ ಎಕ್ಸ್ಪೆಲ್ ಮಾಡಿಬಿಟ್ಟಿದ್ರು ಆ ವರ್ಷ. ಮೆಲ್ಕಾಗ್ತಾ ಇಲ್ಲಯ್ಯ, ಜ್ಞಾಪಕ ಮಾಡ್ಕೋತಾ ಇದ್ದೀನಿ. ನಾನು ಹುಬ್ಬಳ್ಳಿಗೆ ಹಂಗೆ ಕುಂಟ್ಗಂಡೇ ಹೋಗಿದ್ದೆ. ಹುಬ್ಬಳ್ಳಿನಲ್ಲಿ ಅಹಿಂದ ಸಮಾವೇಶ ನಡೀತು, ಅದಕ್ಕೆ ಕುಂಟ್ಗಂಡೇ ಹೋಗಿದ್ದೆ. ಕುಂಟ್ಕೊಂಡು ಹೋಗಿ ಅದನ್ನ ದೇವದತ್ ಪಡಿಕಲ್ಲ, ದೇವದತ್ ಪಡಿಕಲ್ ಅವರೊಬ್ರು ಆಡಿದ್ರು, ಇನ್ನೊಬ್ರು ಆಡಿದ್ರಪ್ಪ ಯಾರೋ ಒಬ್ರು, Agarwal correct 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 Agarwal. ಇಬ್ಬರು ಜನ ಕರ್ನಾಟಕದವರು ಆಡಿದ್ರು. ಅವರು ಎಲ್ಲ ಮ್ಯಾಚ್ಗಳನ್ನು ಆಡಲಿಲ್ಲ, ಕೆಲವು ಮ್ಯಾಚ್ಗಳನ್ನು ಆಡಿದ್ರು. ಆದರೆ ಕೊಹ್ಲಿ ಎಲ್ಲ ಮ್ಯಾಚ್ಗಳಲ್ಲೂ ಆಡಿದ್ರು.
ನಾನು ಕೆಲವು ಮ್ಯಾಚ್ಗಳನ್ನ ನೋಡಿದ್ದೆ, ಕ್ರಿಕೆಟ್ ಸ್ಟೇಡಿಯಂಗೂ ಹೋಗಿ ನೋಡಿದ್ದೆ. ಬೆಂಗಳೂರಿನಲ್ಲಿ ಮ್ಯಾಚ್ಗಳು ನಡೆದಾಗ ಕ್ರಿಕೆಟ್ ಸ್ಟೇಡಿಯಂನಲ್ಲೂ ಕೂಡ ಹೋಗಿ ನೋಡಿದ್ದೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಮಾಸ್ ಹಿಸ್ಟೀರಿಯಾ ಬಗ್ಗೆ ಮಾತಾಡ್ತಾ ಇದ್ದೆ. ಈ 18 ವರ್ಷದ ಮೇಲೆ RCB ಗೆಲ್ತು. ಇವ್ರು ಏನ್ ತಿಳ್ಕೊಬಿಟ್ರು, ಇಂಡಿಯಾ ದೇಶದ ಕರ್ನಾಟಕದ ಆಟಗಾರರು ಇಲ್ಲೇ ಹೋದ್ರು ಕೂಡ, ಕಡಿಮೆ ಇದ್ರು ಕೂಡ RCB ನಮ್ಮ ರಾಜ್ಯದ್ದೇ ಅನ್ನೋ ತರ ತಿಳ್ಕೊಬಿಟ್ಟಿದ್ದಾರೆ. ಇದೇ ಸಮೂಹ ಸನ್ನಿ ಅಂತಕ್ಕಂಥದ್ದು, ನಮ್ಮದೇ ರಾಜ್ಯ, ನಮ್ಮ ರಾಜ್ಯದ್ದೇ. ಈಗ ಕೊಹ್ಲಿ, ಈಗ ನಿಂದು ಯಾಕಾಗಬಾರ್ದು?
ಅವರೇ ಹೇಳವ್ರೆ, ಪ್ರೆಸ್ ಅವ್ರು ನನ್ ಕೇಳಲಿಲ್ಲ, ಅವ್ರನ್ನ ಕೇಳಿದ್ರು ಡಿ ಕೆ ಶಿವಕುಮಾರ್ ಅವ್ರನ್ನ, ನಿಮ್ದೇ ಅಂತ ಅಂತ. ಇಲ್ಲಪ್ಪ, ನಾನು RC royal challenge ವಿಸ್ಕಿನೇ ಕುಡ್ದಿಲ್ಲ ನಾನು ಅಂತ ಹೇಳಿದ್ರು.
ಅವರು Bengaluru city incharge minister, Bengaluru ಅಭಿವೃದ್ಧಿ ಮಂತ್ರಿ. ಅದಕ್ಕೆ ಹೇಳಿರ್ಬೇಕು RCB ನೀನು ಹೊರಗಡೆ ಅದೇ ಹೇಳ್ತೀಯ, ಇಲ್ಲಿ ಹೇಳೋದಿಲ್ಲ ಅಷ್ಟೇ.
ಏನ್ ನಂದೇ ಅಂತ.
ಯಾಕೆಂತಂದ್ರೆ ಈ ಟ್ರೋಫಿ ಗೆದ್ದ ಮೇಲೆ ಏನಾಗೋಯ್ತು, ಜನಗಳಿಗೆ ನಮ್ಮ ಟೀಮೇ ಗೆದ್ಬಿಡ್ತು, ಕರ್ನಾಟಕನೇ ಗೆದ್ಬಿಡ್ತು ಅನ್ನೋ ಥರ ಭಾವನೆ ಬಂದ್ಬಿಡ್ತು. ಕರ್ನಾಟಕನೇ ಗೆದ್ಬಿಡ್ತು, ನಮ್ಮ ಟೀಮೇ ಗೆದ್ಬಿಡ್ತು, RCB ನಮ್ಮ ಟೀಮು ಅಂತಕ್ಕಂಥ ಭಾವನೆ ಇತ್ತಲ್ಲ, ಆ ಸಮೂಹ ಸನ್ನಿ ಇದೆಯಲ್ಲ. ಆಮೇಲೆ ಈ RCB ಇದೆಯಲ್ಲ, ಜಗತ್ತಿನಲ್ಲಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಟೀಮು ಇದು. ನಿಮಗೂ ಕ್ರಿಕೆಟ್ ಬಗ್ಗೆ ಸ್ವಲ್ಪ ಆಸಕ್ತಿ ಇದೆಯಲ್ಲ, ಕ್ರಿಕೆಟ್ ಪ್ಲೇಯರು. ನಾನು ಕ್ರಿಕೆಟ್ ಪ್ಲೇಯರ್ ಅಲ್ಲ, ಕ್ರಿಕೆಟ್ ಫಾಲೋಯರ್ ಅಷ್ಟೇ. ಒಂದೊಂದು ಸಾರಿ ಮಾನ್ಯ ಅಧ್ಯಕ್ಷರೇ, ನಮ್ಮ ಮನಸ್ಸಿನಲ್ಲಿ ಏನೇ ಇದ್ರೂ ಕೂಡ, ಈಗ ಯಾಕೆಂದ್ರೆ ನಾನು ಇಲ್ಲಿ ನಮ್ಮ ಗೋವಿಂದರಾಜು ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರಲ್ಲ, ಅವ್ರು ಹೇಳಿದೆ, ಬೆಳಿಗ್ಗೆ ಫೋನ್ ಮಾಡಿದ್ರು ಅವರು 4ನೇ ತಾರೀಕು ನನಗೆ, ಈ ಥರ RCB ಗೆದ್ದಿದೆ, ನಾವು ವಿಜಯೋತ್ಸವ ಆಚರಣೆ ಮಾಡ್ತಾರೆ KSCAನವರು, ನೀವು ಬರಬೇಕು ಅದಕ್ಕೆ ಅಂತ. ಓ ಬಿಡಪ್ಪ, ನಮ್ಮ ಟೀಮೇ ಎಲ್ಲ ಅವರು, ನಮ್ಮ ಕರ್ನಾಟಕದವರೇ ಎಲ್ಲ ಅಂತ ಹೇಳಿದೆ ನಾನು ಮೊದಲು ಫೋನ್ ಮಾಡಿದಾಗ. ಯಾಕಂತಂದ್ರೆ ಅವರು ಈ ಫೈನಲ್ ಮ್ಯಾಚ್ನೆಲ್ಲ ಆಡಿದ್ರಲ್ಲ, ಅವ್ರು ಕರ್ನಾಟಕದವರು ಒಬ್ಬರೂ ಇರಲಿಲ್ಲ.
ಫೈನಲ್ ಮ್ಯಾಚ್ ಆಡುವಾಗ ಒಬ್ಬರು ಇರಲಿಲ್ಲ, ಯಾರೂ ಇರಲಿಲ್ಲ, ಯಾರೂ ಇರಲಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಇಲ್ಲ. ಏನಾದ್ರು ಇದ್ರೆ, ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಇದ್ರೆ ಸ್ವಲ್ಪ, ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಇರಲಿಲ್ಲ. ಅದಕ್ಕೋಸ್ಕರ ಹೇಳಿದೆ ನಾನು, ಏ ಬಿಡಪ್ಪ ಆಗೋದಿಲ್ಲ ಅಂತ ಹೇಳಿದೆ. ಆಮೇಲೆ ಬೆಂಗಳೂರಿನ ಅಸ್ಮಿತೆ ಅಂತ ತಿಳ್ಕೊಬಿಟ್ಟಿದ್ದಾರೆ ಈ ಟೀಮನ್ನ, RCB ಟೀಮನ್ನ ಬೆಂಗಳೂರಿನ ಅಸ್ಮಿತೆ. ಅದಕ್ಕೇನೆ 3ನೇ ತಾರೀಕು ರಾತ್ರಿ ಮ್ಯಾಚ್ ನಡೆದದು, ಜೂನ್ ತಿಂಗಳು 3ನೇ ತಾರೀಕು ರಾತ್ರಿ ಮ್ಯಾಚ್ ನಡೆದದ್ದು. ರಾತ್ರಿ ಮ್ಯಾಚ್ ನಡೆದು ರಾತ್ರಿ ಎಲ್ಲ ಜನ ಸಂಭ್ರಮಾಚರಣೆ ಮಾಡಿದ್ದಾರೆ. ಇದು ಸಮೂಹ ಸನ್ನಿಹಿ, ಮಾಸ್ ಹಿಸ್ಟೀರಿಯಾ. ಇದನ್ನ ನಾವು ಎಷ್ಟೇ ವಿರೋಧ ಮಾಡಿದ್ರು ಕೂಡ ಜನ ಆಶೋತ್ತರಗಳಿದಾವಲ್ಲ, ಜನರ ಆಶೋತ್ತರಗಳು ಒಂದೊಂದ್ಸಾರಿ ಸರ್ಕಾರನೂ ಕೂಡ ಮಣಿಬೇಕಾಗ್ತದೆ. ನಾವು ಪ್ರಜಾಪ್ರಭುತ್ವದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಈ ಆಶೋತ್ತರಗಳಿದ್ದಾವಲ್ಲ, ಜನರ ಆಶೋತ್ತರಗಳು, ಒಂದೊಂದ್ಸಾರಿ ಆಶೋತ್ತರಗಳಿಗೆ ಅವು ಮುಖ್ಯವಾಗ್ತವೆ ಹೊರತು, ಮತ್ತೆ ಇದು ಪ್ರಜಾಪ್ರಭುತ್ವದ ಲಕ್ಷಣ. ಜನರ ಆಶೋತ್ತರಗಳಿದಾವಲ್ಲ, ಬಹುಸಂಖ್ಯಾತ ಜನ ಏನು ವಿಚಾರ ಮಾಡ್ತಾರೆ, ಏನು ಇಷ್ಟಪಡ್ತಾರೆ, ಅವರ ಆಶೋತ್ತರಗಳೇನಿರ್ತವೆ, ಇದು ಬಹಳ ಮುಖ್ಯ ಆಗ್ತದೆ. ಇದಾದ್ಮೇಲೆ ಅಶೋಕ್ ಅವರು ಒಂದು ಪ್ರಜಾವಾಣಿ ಎಡಿಟೋರಿಯಲ್ 5ನೇ ತಾರೀಕಿಂದು, 4ನೇ ತಾರೀಕು ನಡೀತು, ಕಾಲು ತುಳಿತ ಆಯಿತು, 11 ಜನ ಸತ್ತೋದ್ರು. ಆಗ ಪ್ರಜಾವಾಣಿ ಪತ್ರಿಕೆಯವರು ಒಂದು ಎಡಿಟೋರಿಯಲ್ ಬರೀತಾರೆ. ಆ ಎಡಿಟೋರಿಯಲ್ ಅಶೋಕ ಅವರು ಅದೇ ಅದರಲ್ಲಿ ಏನು ಹೇಳಿದ್ವಿ, ಸೆಲೆಕ್ಟೆಡ್ ಆಗಿ ಹೇಳಿದ್ದೀವಿ ನಾವು ಅಲ್ವಾ, ಎಲ್ಲನೂ ಪೂರಾ ಹೇಳಿಲ್ಲ. ನಾನೆಲ್ಲಪ್ಪ, ನೀನು ಹೇಳಿದ್ರೆ ಚೆನ್ನಾಗಿರ್ತಿತ್ತು, ನೀನೇ ಹೇಳಿದ್ರೆ, ಯಾಕಂದ್ರೆ ರೆಫರ್ ಮಾಡಿದವ್ರು ನೀನು ಅಲ್ವಾ. ನಾನು ನನ್ನ ಹತ್ರನೂ ಇದೆ, ಬೇಡ, ನನ್ನ ಹತ್ರನೇ ಇದೆ, ನಾನೇ ಓದ್ಬಿಡ್ತೀನಿ ಬೇಕಾದ್ರೆ.